ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವಿ ಶ್ರುತಿ ಆನಿವರ್ಸರಿ ಫಂಕ್ಷನ್ ಇರುತ್ತೆ. ರವಿ ಶ್ರುತಿಗೋಸ್ಕರ ಅವಳ ಫೇವ್ರೇಟ್ ಸಿಂಗರ್ನ ಕರೆಸಿ ಹಾಡೆಲ್ಲ ಆಡಿಸ್ತಾನೆ. ಎಲ್ಲರೂ ಖುಷಿ ಪಡ್ತಾರೆ. ಹಾಗೆ ರವಿ ಶ್ರುತಿ ಮೀನಾ ಸೂರ್ಯನ ಹೊಗಳುತ್ತಾರೆ. ಹಾಗೆ ಶ್ರುತಿ ತಂದೆ ತಾಯಿ ಸೂರ್ಯನ ಹತ್ರ ಬಂದಾಗ, ಈ ಫಂಕ್ಷನಲ್ಲಿ ನನ್ನ ಜೊತೆ ನೀವು ಜಗಳ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಏನಾದರೂ ಬಂದಿದ್ದರೆ ನಾನಂತೂ ಜಗಳ ಮಾಡೋ ಮೂಡಲಿಲ್ಲ. ಹೀಗಂತೂ ನನಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ, ನಿಮಗೆ ನಮಸ್ಕಾರ, ನಾನಿನ್ನು ಬರ್ತೀನಿ ಅಂತ ಸೂರ್ಯ ಬಾಯ್ ಮಾಡಿ ಅಲ್ಲಿಂದ ಹೋಗ್ತಾನೆ. ಬಾ ಮೀನಾ ಅಂತ ಸೂರ್ಯ ಹೋಗುವಾಗ ಶ್ರುತಿ ತಂದೆ ತಾಯಿ ಒಬ್ರಿಗೊಬ್ರು ಮುಖ ನೋಡ್ಕೋತಿರ್ತಾರೆ. ಎಲ್ಲರೂ ಮನೆಗೆ ಬಂದಿರುವಾಗ ಫಂಕ್ಷನ್ ಎಲ್ಲ ಚೆನ್ನಾಗಿ ನಡೀತು. ಮೂರು ಜನ ಗಂಡ ಹೆಂಡ್ತೀರಿ ಆನಿವರ್ಸರಿ ಫಂಕ್ಷನ್ ಮುಗೀತು. ಫಂಕ್ಷನ್ ಎಲ್ಲ ಚೆನ್ನಾಗಿತ್ತು ಅಂತ ರಂಗನಾಥ್ ಅವರು ಹೇಳುವಾಗ ಮನೋಜ, ಫಂಕ್ಷನ್ ಏನೋ ಚೆನ್ನಾಗೇ ಇತ್ತು, ಆದರೆ ಶ್ರುತಿ ಬರೋದು ತುಂಬ ಲೇಟಾಯಿತು, ಯಾಕಷ್ಟು ಲೇಟಾಯಿತು ಅಂತಾನೆ. ಅದು ಬಂದು ಅಂತ ಶ್ರುತಿ ಹೇಳುವಾಗ ಸೂರ್ಯ, ಏಯ್ ನನಗೆ ಅರ್ಜೆಂಟ್ ಬಾಡಿಗೆ ಬಂದಿತ್ತು ಕಣೋ, ನಾನು ಬಾಡಿಗೆ ಮುಗಿಸ್ಕೊಂಡು ಸೋಂಪ ಪುಡಿನ ಕರ್ಕೊಂಡು ಬರೋದು ಲೇಟ್ ಆಯಿತು ಅಂತಾನೆ. ಸದ್ಯ ಒಳ್ಳೆ ಸಮಯಕ್ಕೆ ಸೂರ್ಯ ಅವ್ರು ಮಾತಾಡಿ ನನ್ನ ಸೇಫ್ ಮಾಡಿದ್ರು ಅಂತ ಶ್ರುತಿ ರವಿ ಜೊತೆ ಹೇಳ್ತಿರ್ತಾಳೆ. ಅಮ್ಮ ನಿನಗೆ ಕಾಲು ನೋವು ಅಂತ ಹೇಳಿದ್ರಲ್ಲ, ಹೋಗಿ ರೆಸ್ಟ್ ಮಾಡಿ ಅಂತಾನೆ ಮನೋಜ. ಒಂದು ನಿಮಿಷ ಇರಿ ಅಂತ ಮೀನಾಗೆ ಶ್ರುತಿ ಒಂದು ಮೊಬೈಲ್ನ ಗಿಫ್ಟ್ ಮಾಡ್ತಾಳೆ. ಯಾಕೆ ಶ್ರುತಿ ಇದೆಲ್ಲ ಅಂತ ಮೀನಾ ಕೇಳ್ತಾಳೆ. ನಿಮ್ಮಿಂದಾನೇ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ನಡೀತು, ನಮ್ಮಿಬ್ರು ಕಡೆಯಿಂದ ಒಂದು ಸಣ್ಣ ಗಿಫ್ಟು ಅಂತ ಕೊಡೋವಾಗ ರೋಹಿಣಿ, ಏನು ಮೀನಾಯಿಂದ ಫಂಕ್ಷನ್ ಚೆನ್ನಾಗಿ ನಡೀತಾ ಅಂತಾಳೆ. ಹೌದು, ಮೀನಾನೇ ತಾನೇ ಹೂವು ಡೆಕೋರೇಷನ್ ಎಲ್ಲ ಮಾಡಿದ್ದು, ಅದಕ್ಕೆ ಕೊಡ್ತಿದ್ದಾಳೆ ಸೊಂಪ ಪುಡಿ ಅಂತಾನೆ ಸೂರ್ಯ. ಹೌದೌದು ಅಂತಾಳೆ ಶ್ರುತಿ. ಶ್ರುತಿ ಕೊಟ್ಟಿದ್ದ ಗಿಫ್ಟ್ ನೋಡಿ ಶಾಂತಿ ನಗ್ತಿರ್ತಾಳೆ. ಅಲ್ಲ, ಇವಳಿಗೆ ಮೊಬೈಲ್ನಾದರೂ ಯೂಸ್ ಮಾಡೋಕ್ಕೆ ಬರುತ್ತಾ, ಅದನ್ನು ತೊಗೊಂಡು ಇವಳೇನು ಮಾಡ್ತಾಳೆ ಅಂತಾಳೆ. ಮನಸ್ಸಲ್ಲೇ ಉರ್ಕೊಂಡು ಅಷ್ಟೊಂದು ಕಾಸ್ಟ್ಲಿ ಮೊಬೈಲು ಇವಳಿಗೆ ಯಾಕೆ ಅಂತಾಳೆ ಶಾಂತಿ. ಅತ್ತೆ, ನಾವು ಗಿಫ್ಟ್ನ ಎಷ್ಟು ರೂಪಾಯಿದು ಕೊಟ್ವಿ, ಎಂಥದ್ದು ಕೊಟ್ವಿ ಅನ್ನೋದು ಮುಖ್ಯ ಅಲ್ಲ, ಗಿಫ್ಟ್ ತೊಗೊಳ್ಳೋರ ಮನಸ್ಸು ಎಂಥದ್ದು ಅನ್ನೋದೇ ಮುಖ್ಯ. ಮೀನಾ ಅವ್ರಿಗೆ ಡೈಮಂಡ್ ಕೊಟ್ರೂ ಕಡಿಮೆನೇ ಅಂತ ಶ್ರುತಿ ಮೀನಾನ ಹೊಗಳ್ತಿರ್ತಾಳೆ. ಏ ರವಿ, ಸೋಂಪಾಪುಡಿ ಫೋನ್ ಸೂಪರಾಗಿದೆ, ನಾನು ಯೋಚನೆ ಮಾಡಿರಲಿಲ್ಲ ಮೀನಾಗೆ ಫೋನ್ ಗಿಫ್ಟ್ ಕೊಡಬೇಕು ಅಂತ, ಅವಳು ಕೇಳಲೇ ಇಲ್ಲ ಅಂತಾನೆ ಸೂರ್ಯ. ಅದಕ್ಕೆ ಬಿಸ್ನೆಸ್ ವುಮೆನು, ಇದ್ರ ಅವಶ್ಯಕತೆ ಅವ್ರಿಗೆ ತುಂಬ ಇದೆ ಅಂತಾನೆ ರವಿ. ಆಗ ಅಲ್ಲಿ ಮನೋಜ, ನೋಡ್ದಿಯಾ ರೋಹಿಣಿ, ನಾವು ಅವ್ರಿಗೆ ಗೋಲ್ಡ್ ರಿಂಗ್ ಕೊಟ್ವಿ, ಆದರೆ ನಮಗೇನು ಕೊಟ್ಟಿಲ್ಲ, ಅವರು ಬರೀ ಬೊಕ್ಕೆ ಕೊಟ್ಟರು, ಅದಕ್ಕೋಸ್ಕರ ಮೊಬೈಲ್ ಫೋನೇ ಕೊಡ್ತಿದ್ದಾನೆ. ಹಾಗನ್ನೋವಾಗ ರೋಹಿಣಿ, ಏನು ಮಾಡೋದು, ನನಗೆ ಅವಳ ಥರ ನಡ್ಕೊಳಕ್ಕೆ ಬರಲ್ವಲ್ಲ ಅಂತಾಳೆ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಅಲ್ಲಿ ರಂಗನಾಥ್ ಅವರು ಶಾಂತಿಗೆ, ನೋಡ್ತೀಯಾ ಶಾಂತಿ, ಶ್ರುತಿ ಏನು ಹೇಳಿದ್ಲು ಅಂತ, ಗಿಫ್ಟ್ ಎಂಥದ್ದು, ಗಿಫ್ಟಿಗೆ ಕೊಡೋ ದುಡ್ಡು ಎಂಥದ್ದು ಅನ್ನೋದು ಮುಖ್ಯ ಅಲ್ಲ, ತಗೊಳ್ಳೋರ್ಗೆ ಎಂಥ ಮನಸ್ಸಿರಬೇಕು ಅನ್ನೋದು ಮುಖ್ಯ, ಚಿಕ್ಕವಳಾದರೂ ಒಳ್ಳೆ ಮಾತು ಹೇಳೋದ್ಲು ಅಂತ ರಂಗನಾಥ್ ಅವರು ಶಾಂತಿಗೆ ಹೇಳೋಗ್ತಾರೆ. ಈ ಕಡೆ ಸೀತಾ ಕೆಲಸ ಮಾಡೋ ಹಾಸ್ಪಿಟಲ್ಗೆ ಅದೇ ಟ್ರಾಫಿಕ್ ಪೊಲೀಸು ಅಂದರೆ ಸೂರ್ಯ ಹತ್ರ ಜಗಳ ಮಾಡಿರೋನು ಅವ್ರ ಅಮ್ಮನ ಕರ್ಕೊಂಡು ಬರ್ತಾನೆ. ನಿಮ್ಮಮ್ಮ ತುಂಬ ವೀಕ್ ಆಗಿದ್ದಾರೆ, ಅಡ್ಮಿಟ್ ಮಾಡಬೇಕು ಅಂತ ಹೇಳ್ತಾರೆ. ಆ ಪೊಲೀಸ್ಗೆ ಕೆಲಸ ಬರುತ್ತೆ, ನೀನು ಹೋಗಪ್ಪ ನಾನು ಒಬ್ಬಳೇ ಇರ್ತೀನಿ ಅಂತಾರೆ ಅವರಮ್ಮ. ಮನೆಗೆ ಹೋಗ್ತೀನಿ, ನಾನು ನಾಳೆ ಬರ್ತೀನಿ ಅಂತ ಅವ್ರ ಅಮ್ಮ ಹೇಳುವಾಗ ಡಾಕ್ಟ್ರು ಆಗೋದೇ ಇಲ್ಲ, ಇಲ್ಲೇ ಅಡ್ಮಿಟ್ ಆಗಬೇಕು ಅಂತಾರೆ. ಕೆಲಸ ಬಂದಿದೆ ಅನ್ನೋವಾಗ ನಿಮ್ಮಮ್ಮ ಮುಖ್ಯನಾ ಕೆಲಸ ಮುಖ್ಯನಾ ಅಂತ ಕೇಳ್ತಾರೆ. ಕನಕ ಫೈಲ್ಗೆ ಸೈನ್ ಮಾಡಿಸ್ಕೊಂಡು ಹೋಗೋಕೆ ಬಂದಿರಬೇಕಾದ್ರೆ ಅದನ್ನೆಲ್ಲ ಕೇಳಿಸ್ಕೊತಾಳೆ. ಡಾಕ್ಟ್ರು ದೊಡ್ಡ ಡಾಕ್ಟ್ರು ಕರೆದ್ರು ಅಂತ ಅಲ್ಲಿಂದ ಎದ್ದೋಗ್ತಾರೆ. ಕನಕ ನೀವು ಅಡ್ಮಿಟ್ ಆಗಿ ನಾನು ನೋಡ್ಕೋತೀನಿ ಅಂತ ಹೇಳ್ತಾಳೆ. ಆ ಟ್ರಾಫಿಕ್ ಪೊಲೀಸು ಫೋನ್ ನಂಬರ್ ಕೊಟ್ಟು ಡಾಕ್ಟ್ರಿಗೆ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾನೆ. ಈ ಕಡೆ ರೋಹಿಣಿ ಮತ್ತೆ ಕಾಗೆಸುಬ್ಬನ್ನ ಮೀಟ್ ಆಗೋಕ್ಕೆ ಅಂತ ಬರ್ತಾಳೆ. ಏನಿದು ಆಫೀಸಿಗೆ ಬರೋದು ಬಿಟ್ಬಿಟ್ಟು ಎಲ್ಲೆಲ್ಲೋ ಮೀಟ್ ಮಾಡಬೇಕು ಅಂತ ಹೇಳ್ತೀರಲ್ಲ ಅಂತಾನೆ ಕಾಗೆಸುಬ್ಬ. ಆ ಸೂರ್ಯನಿಗೆ ನಿನ್ನ ಹತ್ರ ಸಾಲ ತೊಗೊಂಡಿರೋದು ಗೊತ್ತಾಗಿದೆ, ಅದನ್ನೇ ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದೆ ಅಂತಾಳೆ. ಆಫೀಸ್ ಹತ್ರ ಬಂದು ಮಾತಾಡಿದರೆ ಇವಳು ತಾನೇ ಸಿಕ್ಕಾಕೊಳ್ಳೋದು ಅಂತಾಳೆ ಪೂಜಾ. ಕಾಗೆ ಸುಬ್ಬ ಅವನ ಹುಡುಗ್ರನ್ನ ಅಲ್ಲೇ ಇರು ಅಂತ ಹೇಳ್ತಾನೆ. ಏನು ವಿಷಯ ಹೇಳಿ ಅಂತ ರೋಹಿಣಿ ಕೇಳುವಾಗ ಮಂಜುನ್ ವೀಡಿಯೋನ ನೀವೇ ರಿಲೀಸ್ ಮಾಡಿದ್ರು ಅಂತ ಆ ಸೂರ್ಯನಿಗೆ ಸ್ಟ್ರಾಂಗ್ ಆಗಿ ಡೌಟ್ ಬಂದಿದೆ ಅಂತಾಳೆ. ಆಗ ಕಾಗೆಸುಬ್ಬ ನಗ್ತಾನೆ. ಅವನಿಗೆ ಮೊದಲಿಂದನೂ ನನ್ನ ಮೇಲೆ ಡೌಟು, ಅವನ ಎದುರಾಳಿ ನಾನೇ ತಾನೇ ಅಂತಾನೆ. ನಿನಗೆ ಭಯನೇ ಆಗ್ತಿಲ್ವಾ ಅಂತಾಳೆ ಪೂಜಾ. ಇಂಥವ್ರನ್ನೆಲ್ಲ ನಾನು ಇಷ್ಟು ಜನ ನೋಡಿಲ್ಲ ಅಂತಾನೆ ಕಾಗೆಸುಬ್ಬ. ನೀನು ಎಂಥವ್ರನ್ನೇ ನೋಡಿರ್ಬೋದು, ಆದರೆ ಸೂರ್ಯನೇ ಬೇರೆ ಥರ, ಅವನು ಎಂಥವನು ಅಂತ ನಿನಗೆ ಗೊತ್ತು ಅಂತಾಳೆ. ಅವನು ಎಂಥವನೇ ಆದರೂ ಆ ಸೂರ್ಯನ ಹೇಗೆ ಡೀಲ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ ಕಾಗೆಸುಬ್ಬ. ಆಗ ರೋಹಿಣಿ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡು, ಅವನು ಅವನ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಎಂಥ ಪ್ಲ್ಯಾನ್ ಬೇಕಾದ್ರೂ ಮಾಡ್ತಾನೆ ಅಂತಾಳೆ. ನಿನಗೆ ಸಂಬಂಧಪಟ್ಟಿರೋರ ಮೇಲೇ ನನಗೆ ಡೌಟು ಅಂತಾಳೆ ರೋಹಿಣಿ. ಸ್ವಲ್ಪ ಕೇರ್ಫುಲ್ಲಾಗಿರು ಅನ್ನೋವಾಗ ಕಾಗೆ ಸುಬ್ಬು ಹುಡ್ಗ, ಅಣ್ಣ ಇವ್ರು ಹೇಳಿದ ಕರೆಕ್ಟು, ಆ ಮಂಜ ನನ್ನ ಜೊತೆ ಸಾಧಾರಣವಾಗಿ ಮಾತಾಡಿ ನಿಮ್ಮ ಬಗ್ಗೆ ವಿಚಾರಿಸ್ದ, ನೀವೇ ವಿಡಿಯೋ ರಿಲೀಸ್ ಮಾಡಿದ್ದು ಅಂತ ಅವನಿಗೆ ಸಂದೇಹ ಬಂದಿದೆ. ಅವನು ವಿಡಿಯೋ ಬಗ್ಗೆ ಎಲ್ಲ ಕೇಳ್ದ, ನಾನು ಅವನ್ನ ಸಂಭಾಳಿಸಿ ಬಂದೆ ಅಂತಾನೆ. ಆಗ ಕಾಗೆ ಸುಬ್ಬ ಅವನು ಕಪಾಳ ಕೊಡಿತಾನೆ. ಇದ್ರ ಬಗ್ಗೆ ನೀನು ಯಾಕೆ ನನಗೆ ಮೊದಲೇ ಹೇಳಲಿಲ್ಲ ಅಂತಾನೆ. ಆಗ ರೋಹಿಣಿ, ಆ ಸೂರ್ಯ ಸಾಧಾರಣ ಅಂತ ತಿಳ್ಕೊಬೇಡಿ, ಅವನು ಸ್ವಲ್ಪ ಸ್ವಲ್ಪನೇ ವಿಷಯಗಳನ್ನ ಕಲೆಕ್ಟ್ ಮಾಡ್ತಿರ್ತಾನೆ, ತುಂಬ ಬುದ್ಧಿಶಾಲಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂತಾಳೆ. ಆ ಮಂಜನ್ನ ಬಿಟ್ಟಿದ್ದೇ ತಪ್ಪಾಯಿತು, ಈ ಕೇಸ್ನ ಸ್ಟ್ರಾಂಗ್ ಮಾಡಿ ಅವನನ್ನು ಜೈಲಲ್ಲೇ ಕೊಳೆಯೋ ಹಾಗೆ ಮಾಡಬೇಕಾಗಿತ್ತು ಅಂತಾನೆ. ಆಗ ರೋಹಿಣಿ, ನೀನೇನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಸೂರ್ಯನಿಗೆ ನಿನ್ನ ಮೇಲೆ ಡೌಟ್ ಬಂದಿದೆ, ಅವನೇನಾದರೂ ವಿಚಾರಣೆಗೆ ನಿಂತರೆ ಅವ್ನು ವಿಚಾರ್ಸೋಕೆ ನಿಂತರೆ ನಿಮ್ಮ ಬಗ್ಗೆ ಹೇಳ್ಬಿಡ್ತೀನಿ ಅಂತ ತಾನೇ ನಿಮ್ಗೆ ಭಯ. ಆ ಭಯ ಎಲ್ಲ ನಿಮಗೆ ಬೇಡ, ನಿಮ್ಮ ಹೆಸ್ರನ್ನ ನಾವು ಯಾರೂ ಹೇಳಲ್ಲ. ಅಕಸ್ಮಾತ್ ಅವ್ನು ಕೇಳೋಕ್ಕೆ ಬಂದ್ರೂ ವಿಷಯನ ಹೇಗೆ ತಿರುಗಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತಾನೆ ಕಾಗೆ ಸುಬ್ಬ. ಯಾವುದಕ್ಕೂ ನೀವು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳೋಕೆ ಬಂದೆ ಅಂತಾಳೆ ರೋಹಿಣಿ. ಆ ಸೆಲ್ ಫೋನ್ನ ಇವಳ ಕೈಲಿ ಕೊಟ್ಟೆ, ಎಲ್ಲಾದರೂ ದೂರ ಇಡು ಅಂತ, ಆದರೆ ಮತ್ತೆ ಅವನ ಕೈಲೇ ಸೇರ್ಕೊಂಡಿದೆ. ಆಗ ಕಾಗೆ ಸುಬ್ಬ, ಏನಮ್ಮ ಅವ್ನು ಸಣ್ಣ ಕೆಲಸನೂ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ವ ಅಂತಾನೆ. ನಿಮ್ಮ ಥರ ಕ್ರಿಮಿನಲ್ ಮೈಂಡ್ ನನಗಿಲ್ವೇ ಅಂತಾಳೆ ಪೂಜಾ. ಆ ಸೆಲ್ ಫೋನ್ ಮತ್ತೆ ಅವನ ಕೈಗೆ ಸಿಕ್ಕಿದ್ರೂ ಪರವಾಗಿಲ್ಲ, ನಿಮಗೂ ಆ ಸೆಲ್ ಫೋನ್ಗೂ ಸಂಬಂಧ ಇದೆ ಅನ್ನೋದು ಅವನಿಗೆ ಗೊತ್ತೇ ಆಗಲ್ಲ, ಅವನಿಗೆ ಗೊತ್ತಾಗೋಕೆ ಸಾಧ್ಯನೇ ಇಲ್ಲ ಅಂತಾನೆ ಕಾಗೆ ಸುಬ್ಬ.
ಮೀನಾ ತಮ್ಮ ಮಂಜ ನಿನ್ನ ಬಗ್ಗೆ ಅವನಿಗೆ ಎಲ್ಲ ಗೊತ್ತು, ಅವನು ನಿನ್ನ ಬಗ್ಗೆ ಎಲ್ಲ ಕಂಡುಹಿಡಿಯೋಕ್ಕೆ ಟ್ರೈ ಮಾಡ್ತಿರ್ತಾನೆ ಅಂತಾಳೆ ರೋಹಿಣಿ. ಮಂಜ ತುಂಬ ಟ್ಯಾಲೆಂಟ್ ಇದ್ದಾನೆ ಅಂತಾನೆ ಕಾಗೆ ಸುಬ್ಬ. ಪರವಾಗಿಲ್ವೇ, ಅವನನ್ನೇ ಹೊಗಳುತ್ತಿದೆಯಲ್ಲ ಅಂತಾಳೆ ಪೂಜಾ. ಅವನಿರೋವರೆಗೂ ಬಡ್ಡಿ ಚೆನ್ನಾಗಿ ಸಿಗ್ತಿತ್ತು, ಅಕೌಂಟ್ಸ್ ಎಲ್ಲ ಚೆನ್ನಾಗಿ ಬರೀತಿದ್ದ ಅಂತಾನೆ. ನೀವೇ ಅಕೌಂಟ್ಸ್ ಬರ್ಕೊಡ್ಬೋದಲ್ಲ ಅಂತಾನೆ ಕಾಗೆ ಸುಬ್ಬ. ಹಲೋ, ನಾನು I T employee ಅಂತಾಳೆ ಪೂಜಾ. ನಿಮಗೆ ಒಳ್ಳೆ ಸಂಬಳ ಕೊಡ್ತೀನಿ, ಆ ಕೆಲಸ ಬಿಟ್ಟು ಇಲ್ಲೇ ಅಕೌಂಟ್ ಬರೀರಿ ಅಂತಾನೆ. ಆಗ ಪೂಜಾ ನಗ್ತಾಳೆ. ಯಾಕೆ ನಗ್ತಿದ್ದೀರಾ ಅಂತಾನೆ. ನೀವು ಹೇಳೋದು ಕೇಳಿದರೆ ನಗು ಬರ್ತಿದೆ ಅಂತಾಳೆ ರೋಹಿಣಿ. ನಿನ್ನ ಜೊತೆ ಬಂದಿದ್ದಕ್ಕೆ ಎಂಥ ಮಾತು ಕೇಳಬೇಕಾಯ್ತು ನೋಡಿದೀಯಾ ಅಂತಾಳೆ ಪೂಜಾ. ಮಿಸ್ಟರ್ ಬಡ್ಡಿ ಅಲ್ಲ ಕಾಗೆ ಸುಬ್ಬ, ನನಗೆ ಯಾವ ಕೆಲಸನೂ ಬೇಡ, ನೀವು ನಿಮ್ಮ ಕೆಲಸ ನೋಡಿ ಅಂತಾಳೆ ಪೂಜಾ. ಪರವಾಗಿಲ್ಲ, ನೀವು ಅಕೌಂಟ್ಸ್ ಬರೆಯೋಕೆ ಬರದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಹೇಳಿ, ನಾನು ಲೀಗಲಾಗೆ ಬಿಸ್ನೆಸ್ ಮಾಡ್ತಿರೋದು ಅಂತಾನೆ ಕಾಗೆ ಸುಬ್ಬ. ಆಗ ಪೂಜಾ, ರೋಹಿಣಿ ಬಾ ಹೋಗೋಣ, ಇಲ್ಲೇ ಇದ್ದರೆ ಇನ್ನೂ ಏನಾರು ಹೇಳ್ತಿರ್ತಾರೆ ಅಂತಾಳೆ. ನೀವು ಸ್ವಲ್ಪ ಜಾಗ್ರತೆಯಾಗಿರಿ ಅಂತ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಪೂಜಾ ರೋಹಿಣಿನ ಒಂದು ಕಡೆ ಕರ್ಕೊಂಡು ಬಂದು ಗಾಡಿ ನಿಲ್ಲಿಸ್ತಾಳೆ. ಯಾಕೆ ಇಲ್ಲಿ ನಿಲ್ಲಿಸ್ತಿದೀಯಾ ಅಂತಾಳೆ ರೋಹಿಣಿ. ಏನೇ ಸೂರ್ಯನ ಬಗ್ಗೆ ಹುಷಾರಾಗಿರು ಅಂತ ಅವ್ನಿಗೆ ಹೇಳಕ್ಕೆ ಹೋದರೆ ನನ್ನನ್ನೇ ಪಾರ್ಟ್ ಟೈಮ್ ಜಾಬ್ ಮಾಡು ಅಂತಾನೆ. ಏನೇ ಈಗ ಹೇಳ್ತಾನೆ ಅಂತ ಪೂಜಾ ಹೇಳುವಾಗ ರೋಹಿಣಿ, ಪಾರ್ಟ್ ಟೈಮ್ ಜಾಬ್ ಅಲ್ವೇನೆ, ಅದಕ್ಕೆ ಹೇಳ್ದ ಅಂತಾಳೆ. ಅಲ್ವೇ, ನಾಳೆ ಅಕೌಂಟ್ಸ್ ಬರೆಯೋಕ್ಕೆ ನಾನೇನಾದರೂ ಸೇರಿಕೊಂಡ್ರೆ ಅವನು ಮೊದಲೇ ರೌಡಿ, ಇಲೀಗಲ್ ಬಿಸ್ನೆಸ್ ಬೇರೆ ಮಾಡ್ತಾನೆ, ನಾಳೆ ಹೆಚ್ಚು ಕಡಿಮೆ ಆದರೆ ನನ್ನನ್ನು ಸೇರಿಸಿ ಜೈಲ್ಗೆ ಹಾಕ್ತಾರೆ ಅಂತಾಳೆ ಪೂಜಾ. ನನಗೊಂದು ಗೊತ್ತಾಗ್ತಿಲ್ಲ. ಏನು ಗೊತ್ತಾಗ್ತಿಲ್ವೇ ಅಂತಾಳೆ ರೋಹಿಣಿ. ಈ ಕಾಗೆ ಸುಬ್ಬ ಸೂರ್ಯನ ಬಗ್ಗೆ ತುಂಬ ತಾತ್ಸಾರ ಮಾಡ್ತಿದ್ದಾನೆ, ತುಂಬ ಓವರ್ ಕಾನ್ಫಿಡೆನ್ಸಲ್ಲಿದ್ದಾನೆ, ಇವನೇ ಏನೋ ಬುದ್ಧಿವಂತ ಅಂದ್ಕೊಂಡ್ಬಿಟ್ಟಿದ್ದಾನೆ, ಇವನು ಶುದ್ಧ ಮುಟ್ಟಾಳ ಅಂತ ನಿನ್ಗೆ ಅನ್ನಿಸ್ತಿಲ್ವೇನೆ? ಏನೇ ಹಾಗಂದ್ರೆ ಅಂತಾಳೆ ರೋಹಿಣಿ. ಬುದ್ಧಿವಂತ ಅಂದರೆ ಆ ಸೂರ್ಯ ಅಂತಾಳೆ. ಏನು ಅವನೇನು ಸೈಂಟಿಸ್ಟಾ ಅಂತಾಳೆ. ಅವನು ಏನು ಓದ್ಕೊಂಡಿಲ್ವಲ್ಲ ಅಂತಾಳೆ. ಅವನು ಓದ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಅವನ ಕೈಗೆ ಮೊಬೈಲ್ ಸಿಕ್ಕಿದ ತಕ್ಷಣ ನನ್ನ ಕೈಯಿಂದನೇ ಮೊಬೈಲ್ ಕೈ ಜಾರೋಗಿದ್ದು ಅಂತ ಅವನಿಗೆ ಚೆನ್ನಾಗಿ ಗೊತ್ತಾಗಿದೆ, ತಕ್ಷಣ ನನ್ನನ್ನು ಹುಡಿಕೊಂಡು ಬಂದ್ಬಿಟ್ಟ ಗೊತ್ತಾ ಅಂತಾಳೆ. ಅದೆಲ್ಲ ನಿನ್ನ ಕೇರ್ಲೆಸ್ನೆಸ್ ಅಂತಾಳೆ ರೋಹಿಣಿ. ಮತ್ತೆ ನೀನು ನನಗೆ ಹೇಳ್ದೀಯಾ? ಆ ಕಾಗೆ ಸುಬ್ಬನ ಥರ ದಡ್ಡ ಅಲ್ಲ ಸೂರ್ಯ, ತುಂಬ ಬಲಶಾಲಿ ಅಂತಾಳೆ ಪೂಜಾ. ಸಾಕು ನಿಲ್ಸೆ, ಅವನು ನೀನು ತುಂಬ ಓವರಾಗಿ ಹೊಗಳ್ಬೇಡ ಅಂತಾಳೆ ರೋಹಿಣಿ. ಇರೋದನ್ನೇ ಅಲ್ವಾ ಹೇಳ್ತಿರೋದು ಅಂತಾಳೆ ಪೂಜಾ. ತಕ್ಷಣ ಅಲ್ಲಿ ಮೀನಾ ಹೋಗ್ತಿರ್ತಾಳೆ. ಮೀನಾ ಅಂತ ಕೂಗ್ತಾ ಪೂಜಾ ಮೀನಾ ಹತ್ರ ಹೋಗ್ತಾಳೆ. ಏ, ಅವಳು ಹೂ ಕೊಡೋಕೆ ಹೋಗ್ತಿದ್ದಾಳೆ, ನೀನೇನಕ್ಕೆ ಅವಳಂಗೆ ಕೂಗ್ತಿದೀಯಾ ಅಂತಾಳೆ ರೋಹಿಣಿ. ನೀನು ಇಲ್ಲೇ ಇರು, ನಾನು ನೋಡ್ಕೊಂಡು ಬರ್ತೀನಿ ಅಂತ ಪೂಜಾ ಮೀನಾ ಹತ್ರ ಹೋಗ್ತಾಳೆ. ಹಾಯ್ ಮೀನಾ, ನಾನು ನಿನ್ನೇ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ನೀನೇ ಸಿಕ್ತೆ ಅಂತಾಳೆ. ಏನಾಗಬೇಕಾಗಿತ್ತು ಅಂತ ಮೀನಾ ಕೇಳ್ತಾಳೆ. ಲೈಫ್ ಪಾರ್ಟ್ನರ್ನ ಆರಿಸ್ಕೊಳ್ಳೋದ್ರ ಬಗ್ಗೆ ನಿನ್ನ ಜೊತೆ ಮಾತಾಡಬೇಕಿತ್ತು ಅಂತಾಳೆ. ಏನು ಹೇಳಿ ಅಂತಾಳೆ ಮೀನಾ. ಅವ್ರ ಬಗ್ಗೆ ಎಲ್ಲ ಹೇಗೆ ತಿಳ್ಕೊಳ್ಳೋದು ಅಂತ ಪೂಜಾ ಮೀನಾನ ಕೇಳ್ತಾಳೆ. ಮೀನಾ ಐಡಿಯಾ ಹೇಳ್ಕೊಡ್ತಾಳೆ. ರೋಹಿಣಿ ಅಷ್ಟರಲ್ಲಿ ಕರೀತಾಳೆ. ಸಾರಿ ಬಾ ಹೋಗೋಣ ಅಂತಾಳೆ ಪೂಜಾ. ಏನೇ ನನ್ನನ್ನು ಬಿಟ್ಬಿಟ್ಟು ಅವಳ ಹತ್ರ ಓಡೋಗಿದ್ಯಾ ಅಂತಾಳೆ ರೋಹಿಣಿ. ನನ್ನ ಹತ್ರ ಏನು ಹೇಳ್ದೆ ಅವಳ ಹತ್ರ ಮಾತಾಡೋಕೆ ಹೋಗಿದ್ಯಾ ಅಂತಾಳೆ. ಎಂಥ ಪರ್ಸ್ನಲ್ ಅಂತಾಳೆ ರೋಹಿಣಿ. ಅದೆಲ್ಲ ಏನೂ ಇಲ್ಲ, ಸ್ವಲ್ಪ ರೊಮ್ಯಾನ್ಸ್ ಮ್ಯಾಟ್ರು ಅಷ್ಟೇ, ನೀನು ಬಾ ಅಂತಾಳೆ ಪೂಜಾ. ಬರ್ತಾ ಬರ್ತಾ ಏನು ಹೇಳ್ಬಾರ್ದು ನನ್ನ ಜೊತೆ ಅಂತ ಅಂದ್ಕೊಂಡಿದ್ಯಾ ಅಂತಾಳೆ ರೋಹಿಣಿ. ಅದಕ್ಕೆಲ್ಲ ಟೈಮ್ ಬರುತ್ತೆ, ಅವಾಗ ಹೇಳ್ತೀನಿ ಅಂತಾಳೆ ಪೂಜಾ. ಇತ್ತೀಚೆಗೆ ನನ್ನ ಜೊತೆ ಏನು ಹೇಳ್ತಿಲ್ಲ, ನನಗೆ ಗೊತ್ತಿಲ್ಲದಿರೋ ಹಾಗೆ ಏನೇನೋ ಮಾಡ್ತಿದೀಯಾ ಅಂತಾಳೆ ರೋಹಿಣಿ. ಹಾಗೆಲ್ಲ ಏನೂ ಇಲ್ಲ, ಬಾ ಐಸ್ ಕ್ರೀಮ್ ತಿನ್ನೋಕೆ ಹೋಗೋಣ ಅಂತಾಳೆ ಪೂಜಾ. ಈ ಕಡೆ ಸೂರ್ಯ ಮತ್ತು ಚೇತ ಹೋಟೆಲ್ಗೆ ಹೋಗಿರ್ತಾರೆ. ಚೇತ ಟೀ ಸಾಕು ಅಂತಾನೆ. ಏನೋ ಬಾಡಿಗೆ ಇಲ್ಲ ಅಂತ ಬರೀ ಟೀ ಕೇಳ್ತಿದ್ಯಾ? ಹಾಗೆಲ್ಲ ಏನು ಮಾಡೋದು ಬೇಡ, ನಾವು ಕಷ್ಟಪಡ್ತಿರೋದೇನಕ್ಕೆ, ಹೊಟ್ಟೆಗಲ್ವಾ, ಪರವಾಗಿಲ್ಲ ಅಂತೇಳಿ ಪೂರಿ ಸಾಗು ತೊಗೊಂಡು ತಿಂತಿರ್ತಾರೆ. ಅಲ್ಲಿಗೆ ಟ್ರಾಫಿಕ್ ಪೊಲೀಸ್ ಸಹ ಬಂದಿರ್ತಾನೆ. ಪೊಲೀಸ್ನವರು ಸುಮ್ಮ ಸುಮ್ಮನೆ ಹೇಗೆ ಕೇಸ್ ಹಾಕ್ತಾರೆ, ಹೇಗೆ ನಡ್ಕೋತಾರೆ ಅನ್ನೋದ್ರ ಬಗ್ಗೆ ಸೂರ್ಯ ಚೇತ ಹತ್ರ ಮಾತಾಡ್ತಿರ್ತಾನೆ. ಟ್ರಾಫಿಕ್ ಪೊಲೀಸ್ ಬಗ್ಗೆ ಈಗೆಲ್ಲ ಮಾತಾಡ್ತಾನೆಲ್ಲ ಅಂತ ಸೂರ್ಯನ ಕುತ್ತಿಗೆ ಪಟ್ಟಿ ಹಿಡ್ಕೋತಾನೆ ಪೊಲೀಸು. ಏನೋ ಕೊಬ್ಬ ನಿನಗೆ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದೀಯಾ, ನಡ್ಕೋತಿದೀಯಾ ಅಂತ ಕೇಳ್ತಾನೆ ಟ್ರಾಫಿಕ್ ಪೊಲೀಸು. ಏನು ಸಾರ್ ಕುತ್ತಿಗೆ ಪಟ್ಟಿ ಏನಕ್ಕೆ ಇಟ್ಕೊಂಡಿದ್ದೀರಾ, ಬಿಡಿ ಅಂತಾನೆ ಚೇತ. ಸೂರ್ಯ ಕೈ ಸನ್ನೆ ಮಾಡಿ, ಯಾಕೆ ಸಾರ್ ಸುಮ್ಮ ಸುಮ್ಮನೆ ಪಬ್ಲಿಕ್ ಮೇಲೆ ಕೈ ಮಾಡ್ತೀರಾ, ನಾನೇನು ನಿಮ್ಮ ಜೊತೆನಾ ಮಾತಾಡ್ತಿದ್ದೆ, ನನ್ನ ಫ್ರೆಂಡ್ ಜೊತೆ ತಾನೇ ಮಾತಾಡ್ತಿದ್ದಿದ್ದು ಅಂತಾನೆ ಸೂರ್ಯ. ನಿಮಗೇನಾಯಿತು ಅನ್ನೋವಾಗ, ಏಯ್ ನೀನು ನನ್ನ ಬಗ್ಗೆನೇ ತಾನೇ ಮಾತಾಡ್ತಿದ್ದಿದ್ದು ಅಂತಾನೆ ಪೊಲೀಸು. ಏನು ಸಾರ್ ನಿಮ್ಮ ಬಗ್ಗೆ ಮಾತಾಡೋಕ್ಕೆ ನಮಗೇನು ಕೆಲಸ ಇಲ್ವಾ ಅಂತಾನೆ. ಏಯ್ ನಿನಗೆ ಕೊಬ್ಬು ಜಾಸ್ತಿ ಆಗಿದೆ ಅಂತ ಮತ್ತೆ ಹೊಡಿಯೋಕೆ ಹೋಗ್ತಾನೆ. ಸರ್ ಇದು ಪಬ್ಲಿಕ್ ಪ್ಲೇಸು, ನೀವೇನಾದರೂ ನನ್ನ ಮೇಲೆ ಕೈ ಮಾಡಿದ್ರೆ ವಿಡಿಯೋ ಮಾಡಿ ಅದನ್ನೆಲ್ಲ ಅದನ್ನೆಲ್ಲ ಎಲ್ರಿಗೂ ತಲುಪುವ ಹಾಗೆ ಮಾಡ್ತಾರೆ, ಆಗ ನಿಮಗೆ ಕಷ್ಟ ಆಗೋದು ಅಂತಾನೆ ಸೂರ್ಯ. ಸರ್ ನಾವಿಬ್ಬರು ಮಾತಾಡ್ತಿದ್ವಿ, ನೀವ್ಯಾಕೆ ಸರ್ ಮಧ್ಯದಲ್ಲಿ ಬರ್ತಿದ್ದೀರಾ ಅಂತಾನೆ ಚೇತ. ಅವನಿಗೆ ಸಪೋರ್ಟ್ ಮಾಡ್ತಿದ್ದೀಯಲ್ಲ, ನೀನು ಯಾರು ಅಂತಾನೆ ಪೊಲೀಸು. ಸರ್ ನಾವಿಬ್ಬರು ಫ್ರೆಂಡ್ಸು, ಊರಲ್ಲಿ ನಡೆಯೋದ್ರ ಬಗ್ಗೆ ಮಾತಾಡ್ತಿದ್ವಿ, ನೀವ್ಯಾಕೆ ಸರ್ ಮಧ್ಯದಲ್ಲೆಲ್ಲ ಬಂದು ಈ ಥರ ಆಡ್ತಿದ್ದೀರಾ ಅಂತಾನೆ. ಹೌದೌದು, ನೀನು ದೊಡ್ಡ ಕಲೆಕ್ಟ್ರು, ಇವನು ದೊಡ್ಡ ಕಮಿಷನರು, ಊರಿನ ಸಮಸ್ಯೆ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ರಿ ಅಲ್ವಾ? ಪೊಲೀಸ್ ಆಗನ್ನೋವಾಗ ಯಾಕೆ ಅವ್ರು ಮಾತ್ರ ಊರಿನ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಬೇಕಾ, ನಾವು ಮಾತಾಡಬಾರ್ದಾ ಅಂತಾನೆ. ಏಯ್ ಯಾರೋ ನೀನು, ನಿನಗಿದೆ ನೋಡು ಅಂತ ಪೊಲೀಸ್ ಹೇಳೋವಾಗ ಅದನ್ನು ಕೇಳೋಕೆ ನೀವ್ಯಾರು ಸರ್ ಅಂತಾನೆ ಚೇತ. ಸಾರು ಯೂನಿಫಾರ್ಮಲ್ಲಿ ಇಲ್ವಲ್ಲ, ಅದಕ್ಕೆ ನಿನ್ಗೆ ಗೊತ್ತಾಗ್ತಿಲ್ಲ ಅಲ್ವೇನೋ ಚೇತ, ಅವತ್ತು ಅಜ್ಜಿನ ತಳ್ಳಿ ತಲೆ ಹೊಡೆದಾಕಿದ್ರಲ್ಲ ಅದೇ ಪೊಲೀಸೇ ಇವರು ಅಂತಾನೆ ಸೂರ್ಯ. ಯಾಕೆ ತಳ್ಳಿದ್ರಿ ಅಂತ ಕೇಳಿದ್ದೆ ತಡ, ಡ್ಯೂಟಿಲಿದ್ದೀನಿ ಅಂತ ನನ್ನ ಮೇಲೆ ಕೇಸ್ ಹಾಕ್ಬಿಟ್ರು ಇವರು ಅಂತಾನೆ ಸೂರ್ಯ. ಏಯ್ ನಿನಗೆ ಕೊಬ್ಬು ಜಾಸ್ತಿ ಆಗಿದೆ, ನಾನಂತೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಪೊಲೀಸ್ ಹೇಳ್ಬಿಟ್ಟು ಹೋಗ್ತಿರ್ತಾನೆ. ಅವ್ರು ಹೋದ್ಮೇಲೆ ಚೇತ, ಏ ಇವರು ಪೊಲೀಸಾ, ಪೊಲೀಸ್ ಜೊತೆ ಎಲ್ಲ ಜಗಳ ಯಾಕೋ, ಇವರೇ ತಾನೇ ನಿನ್ನ ಕಾರ್ ಸೀಜ್ ಮಾಡಿದ್ದಿದ್ದು, ನಮ್ಮನ್ನು ಓಡಾಡೋಕೆ ಬಿಡ್ತಾರಾ ಅಂತಾನೆ ಚೇತ. ಏಯ್ ಸುಮ್ಮನೆ ಓವರಾಗೆಲ್ಲ ಭಯಪಡ್ಬೇಡ, ಸುಮ್ಮನಿರು ಅಂತಾನೆ ಸೂರ್ಯ. ಅಷ್ಟರಲ್ಲಿ ಚೇತಾಗೆ ಕಸ್ಟಮರು ಫೋನ್ ಮಾಡ್ತಾರೆ. ನಾನು ಬಾಡಿಗೆಗೆ ಹೋಗ್ತಿದ್ದೀನಿ, ನೀನು ಊಟ ಮಾಡ್ಕೊಂಡು ಬಾ ಅಂತೇಳಿ ಹೊರಗಡೆ ಬರ್ತಾನೆ. ಈ ಪೊಲೀಸ್ ಹೋಗ್ಬೇಕಾದ್ರೆ ಚೇತನು ಹೊರಗಡೆ ಬಂದು ಕಾರ್ ಹತ್ತುತ್ತಾನೆ. ಆಗ ಆ ಪೊಲೀಸು ಚೇತನ್ ಕಾರ್ ನಂಬರ್ನ ನೋಟ್ ಮಾಡ್ಕೋತಾನೆ. ಈ ಕಡೆ ಮೀನಾ ಅವರಮ್ಮ ಹೂ ಕೇಳಿದ್ರು ಅಂತ ಹೂ ತಂದು ಕೊಡ್ತಾಳೆ. ನೀನು ಕೆಲ್ಸಕ್ಕೆ ಹೋಗಿಲ್ವಾ ಕನಕ ಅಂತ ಕೇಳ್ತಾಳೆ. ಇನ್ನು ಸ್ವಲ್ಪ ಹೊತ್ತು ಅಕ್ಕ ಹೊರಡ್ತೀನಿ ಅಂತಾಳೆ ಕನಕ. ಅಳಿಯಂದ್ರು ಕಳ್ಕೊಂಡಿದ್ದು ಫೋನ್ ಸಿಕ್ತಂತಲ್ಲ ಅಂತ ಕುಸುಮ ಕೇಳ್ತಾರೆ. ಹೌದಮ್ಮ, ವಿಡಿಯೋ ಯಾರು ರಿಲೀಸ್ ಮಾಡಿದ್ರು ಅಂತ ಆದಷ್ಟು ಬೇಗ ಗೊತ್ತಾಗುತ್ತೆ ಅಂತಾಳೆ ಮೀನಾ. ಮಂಜ ಎಲ್ಲಿ ಕಾಲೇಜ್ಗೆ ಹೋಗಿದ್ದಾನ ಅಂತ ಕೇಳುವಾಗ ಅವನಿವತ್ತು ಲೀವಲ್ಲಿದ್ದಾನೆ, ಅವ್ರ ಪ್ರೊಫೆಸರ್ ಮನೇಲಿ ಫಂಕ್ಷನ್ ಅಂತೆ, ಅಲ್ಲಿಗೆ ಹೋಗಿದ್ದಾನೆ ಅಂತಾರೆ ಕುಸುಮ. ವಿಡಿಯೋ ಬಗ್ಗೆ ಮತ್ತೆ ತಿಳ್ಕೊಳ್ಳೋದೇನಕ್ಕೆ, ಈಗೆಲ್ಲ ಮುಗೀತಲ್ಲ ಬಿಟ್ಬಿಡಿ ಅಂತಾಳೆ ಕುಸುಮ.
ನಮ್ಗೆ ಅಷ್ಟೊಂದು ಮರ್ಯಾದೆ ಹೋಯ್ತು, ಹೇಗೆ ಬಿಟ್ಬಿಡೋಕ್ಕಾಗುತ್ತೆ ಅಂತಾಳೆ ಕನಕ. ಖಂಡಿತ ಫೋನ್ ಯಾರು ಕದ್ದು ವೀಡಿಯೋನ ರಿಲೀಸ್ ಮಾಡಿದ್ರು ಅಂತ ಗೊತ್ತಾಗೇ ಗೊತ್ತಾಗುತ್ತೆ ಅಂತಾಳೆ ಮೀನಾ. ಖಂಡಿತ ಕಾಗೆ ಸುಬ್ಬನೇ ಆ ಕೆಲಸ ಮಾಡಿರ್ತಾನೆ ಅಂತಾಳೆ ಕನಕ. ವಿಡಿಯೋ ರಿಲೀಸ್ ಮಾಡಿದ್ರು ಅವನಾದರೆ ಅವನ ಕೈಗೆ ಫೋನ್ ಸೇ ಸಿಕ್ತು, ಅದನ್ನು ಯಾರು ಕೊಟ್ಟರು ಅನ್ನೋದನ್ನ ಬೇಗ ಕಂಡುಹಿಡಿಬೇಕು ಅಂತಾಳೆ ಮೀನಾ. ಕನಕ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬರೋದು ಲೇಟ್ ಆಗುತ್ತೆ ಅಂತಾಳೆ. ಏನಕ್ಕೆ ಅಂತಾರೆ ಕುಸುಮಾ ಅವರು. ಯಾರೋ ಒಬ್ಬರು ಅಮ್ಮ ಅಡ್ಮಿಟ್ ಆಗಿದ್ದಾರೆ, ಅವ್ರ ಮಗ ಕೆಲಸದಲ್ಲಿದ್ದಾರೆ, ಅವ್ರನ್ನ ನೋಡ್ಕೊಳ್ಳೋರಿಲ್ಲ. ಹಾಗನ್ನವಾಗ ಕನಕ ಅವರು, ನೀನೇ ನರ್ಸಾ, ಅಕೌಂಟ್ಸ್ ತಾನೇ ಬರೆಯೋಕ್ಕೆ ಹೋಗೋದು ಅಂತಾರೆ. ಅವ್ರ ಮಗ ಪೊಲೀಸು, ಅವ್ರ ಅಮ್ಮನ ನೋಡ್ಕೊಳ್ಳೋಕ್ಕಾಗ್ತಿಲ್ಲ, ಅವರನ್ನು ಅಡ್ಮಿಟ್ ಮಾಡೋವಾಗ ಕೆಲಸ ಬಂತು, ನಾನೇ ನೋಡ್ಕೋತೀನಿ ಅಂತ ಹೇಳ್ದೆ. ಒಳ್ಳೆ ಕೆಲಸನೇ ಮಾಡ್ತಿದ್ಯಾ, ನೀನು ಹೋಗು ಅಂತಾರೆ ಕನಕ. ಅವ್ರಿಗೆಲ್ಲ ಸ್ವಲ್ಪ ಟೆಸ್ಟ್ ಇರುತ್ತೆ, ನಾನು ಅವ್ರ ಜೊತೆ ಇರಬೇಕಾಗುತ್ತೆ ಅನ್ನೋವಾಗ ನಮ್ಮ ಅಪ್ಪನ ಥರನೇ ನೀನು ಕೆಲಸ ಮಾಡ್ತಿದ್ದೀಯಾ, ಹೋಗು ಅಂತಾಳೆ ಮೀನಾ. ಕನಕ ಮದುವೆ ಬಗ್ಗೆ ಮಾತಾಡ್ತಿರ್ತಾರೆ. ಅಲ್ಲಿಗೆ ಮಂಜ ಬರ್ತಾನೆ. ಅಕ್ಕ ನೀನು ಎಲ್ಲಿದ್ಯಾ, ನಾನೇ ನಿನಗೆ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತಾನೆ ಮಂಜ. ಏನು ವಿಷಯ ಅಂತಾಳೆ ಮೀನಾ. ನಿನಗೊಂದು ದೊಡ್ಡ ಆರ್ಡ್ರ್ ಇದೆ ಅಂತಾನೆ. ಏನು ಹೂವಿನ ಆರ್ಡ್ರ ಅಂತಾಳೆ ಮೀನಾ. ಹೂವಿನ ಆರ್ಡ್ರಲ್ಲ ಅಕ್ಕ, ಡೆಕೋರೇಷನ್ ಆರ್ಡ್ರ್ ಇದೆ, ದೊಡ್ಡ ಕಲ್ಯಾಣ ಮಂಟಪದ ಡೆಕೋರೇಷನ್ ಆರ್ಡ್ರು ನಿನಗೆ ಸಿಕ್ಕಿದೆ ಅಂತಾನೆ. ಏನೋ ಪ್ರೊಫೆಸರ್ ಮನೆಗೆ ಹೋಗ್ತೀನಿ ಅಂತ ಹೋಗಿ ಆರ್ಡ್ರು ತೊಗೊಂಡು ಬಂದಿದೀಯಾ ಅಂತಾರೆ ಕುಸುಮಾ ಅವರು. ಆರ್ಡ್ರು ಕೊಟ್ಟಿದ್ದೆ ಪ್ರೊಫೆಸರ್ ಅಮ್ಮ ಅಂತಾನೆ ಮಂಜ. ಅಕ್ಕ ನೀನು ಡೆಕೋರೇಷನ್ ಮಾಡೋದ್ರ ಬಗ್ಗೆ ಅವ್ರಿಗೆ ಗೊತ್ತಿತ್ತು, ನನ್ನನ್ನು ಕೇಳಿದ್ರು, ನಾನು ಹೌದು ಅಂತ ಹೇಳ್ದೆ. ಇದಕ್ಕೂ ಮುಂಚೆ ನೀನು ಸಣ್ಣ ಸಣ್ಣ ಡೆಕೋರೇಷನ್ ಮಾಡ್ತಿದ್ದೆ ಅಲ್ವಾ, ಈಗ ದೊಡ್ಡ ಡೆಕೋರೇಷನ್ ಆರ್ಡ್ರು ಸಿಕ್ಕಿದೆ ನಿನಗೆ, ಕಲ್ಯಾಣ ಮಂಟಪದ ಕೆಲಸ ಎಲ್ಲ ನಿನಗೆ ಅಂತಾನೆ. ಹೌದಾ ಮಂಜ? ಹೌದಕ್ಕ, ಫೋನ್ ಮಾಡಿಕೊಡ್ತೀನಿ, ನೀನೇ ಮಾತಾಡು ಅಂತ ಪ್ರೊಫೆಸರ್ ಹತ್ರ ಮಾತಾಡಿ ಮೀನಾ ಕೈಗೆ ಫೋನ್ ಕೊಡ್ತಾನೆ. ಮೀನಾ ಡೆಕೋರೇಷನ್ ಬಗ್ಗೆ ಎಲ್ಲ ಮಾತಾಡ್ತಾಳೆ. ಆರ್ಡ್ರು ಕನ್ಫರ್ಮ್ ಆಗುತ್ತೆ. ಮೀನಾ ಅವ್ರ ಅಮ್ಮನಿಗೆ ತಮ್ಮನಿಗೆ ಹೇಳ್ತಾ ತುಂಬ ಖುಷಿ ಪಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.